ಫಾಸ್ಟಾಗಿ ಓಡಿಸಿದ ಒಂದೇ ಸರಿ ನನಗೆ ಹಾರ್ಟ್
ಹಾಂ,
ದೀಪು
ಇದಾದಂಗೆ ಆಗ್ಬಿಡ್ತು, ಒಂದೇ ಸರಿ ಭಯ ಬಿದ್ಬಿಟ್ಟು.
ಓಹೋ, ಅದೇ ಹೌದೇ.
ನಾನ್ ದೀಪು ಕೈ ಇಟ್ಕೊಳ್ತಿದ್ದೆ, ಅವನಲ್ಲ. ಇಲ್ಲಿ ಇಟ್ಕೊಂಡು ಇಲ್ಲಿ ಇಟ್ಕೊಂಡು ಹೋಗ್ಲಾ ಅಂದ. ಏ ಹೋಗಿ ಇನ್ನೊಂದ್ಸರಿ ಹೋಗು ಅಂದೆ.
ಹಲೋ welcome. ಸುಮಾರು ಜನ ರಿಯಾಕ್ಷನ್ ವ್ಲಾಗ್ನ ಶೂಟ್ ಮಾಡಿದ್ದೀರಾ ಅಂತ ಹೇಳಿದ್ರಿ. Yes, I have shoot the video. ಇಲ್ಲಿದೆ ವಿಡಿಯೋ ನಿಮಗೋಸ್ಕರ. ಬನ್ನಿ ಶುರು ಮಾಡೋಣ ವ್ಲಾಗ್ನ.
ಜಾಸ್ತಿ ಸೌಂಡ್ ಮಾಡಬೇಡ baby.
I'm in love with this.
Congratulations.
Thank you.
ಯಾವಾಗ ಬಂದ? ಇವಾಗ ಬಂದ?
ಹಾಗೆ
ಬರ್ಲಾ ದೇವಿ, ಸೌಂಡ್ ನೋಡ್ಬಿಟ್ಟು ಏನ್ ಆಕ್ಸಿಡೆಂಟ್ ಆಯ್ತು ಹೊರಗಡೆ ಅನ್ಕೊಂಡ್ವಿ ನಾವು.
ಪಾಪ ಆಂಟಿ.
ನಿಜವಾಗಿ ನಾವ್ ಅನ್ಕೊಂಡ್ವಿ ಏನ್ ಗಾಡಿ ಹಿಂಗೆ ಏನೋ ಆಕ್ಸಿಡೆಂಟ್ ಆಯ್ತು ಗಾಡಿ ಯಾವ್ದೋ ಹೊರಗಡೆ ಅನ್ಕೊಂಡು ಓಡ್ ಬಂದ್ವಿ.
ಆ್ಯಕ್ಚುಲಿ ಏನೋ ಒಂಥರ ಪಟ್ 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 ಅಂತಾರ. ಅಯ್ಯಯ್ಯ, ಅಜ್ಜಿನ ಹಾಕ್ರೆ ನೀನು ಹೇ ಹೇ ಅನ್ನಕ್ ಬಿಡೋದಾ? ಇಲ್ಲ,
ಎಷ್ಟು ಚಂದ ಇದೆ.
ಸಾಕು ಸಾಕು ಅದ್ದಿ, ಹಂಗೆ ಹತ್ಬಾರ್ದು ಅದ್ದಿ, ಹತ್ಬಾರ್ದು ಅದ್ದಿ.
ಅದೇನೋ ಸೌಂಡು ಒಂಥರ ಮಾಡೋದು
ಸಾಕು ದೀಪ್.
ಸೌಂಡ್ ನನಗೆ ಇಷ್ಟ ಆಯ್ತು. ನೀನು ಕ್ರೇಜಿ ಅನಿಸ್ತಾ ಇದೀಯಾ?
ರೋಡಲ್ಲಿ ಹೋಗೋರು.
ಅಕ್ಕಪಕ್ಕದವರೆಲ್ಲ ಏನೋ ಆಯ್ತು ಹೊರಗಡೆ ಅಂತ ಓಡ್ ಬರ್ಬೇಕು, ಕ್ರೇಜಿ ಅನ್ನಿಸ್ತಾ ಇಲ್ಲ. ದೀಪ್ ಅಸ್ಲ ದೀಪ್.
ಸೊ ಗೈಸ್, ಈ ವಿಡಿಯೋಸ್ ಎಲ್ಲ ಲಾಂಗ್ ಬ್ಯಾಕ್ ನಾನು ಶೂಟ್ ಮಾಡಿರೋದು, ಬಟ್ ಸ್ವಲ್ಪ ದಿನ ಆದಮೇಲೆ ಹಾಕ್ತಿದ್ದೀನಿ. ಆದ್ದರಿಂದ ಒಂದು 3 ಡೇಸ್ ವ್ಲಾಗ್ಸ್ನ ಇಲ್ಲಿ ಒಂದೇ ವ್ಲಾಗಲ್ಲಿ ಇನ್ಕ್ಲೂಡ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಇದು ಕಾರ್ ತಗೊಂಡಿದ್ದ ದಿನಾನೇ ವ್ಲಾಗ್ ಮಾಡಿರೋದು. ಸೊ ಎಲ್ಲನೂ ಸ್ವಲ್ಪ ಡಿಲೇ ಆಗಿ ಬರ್ತಿದೆ, because ಅದರಲ್ಲಿ ರಿವೀಲ್ ಶೂಟ್ ಆದಮೇಲೆ ಎಲ್ಲದನ್ನು ನಾನು ಹಾಕೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿ ಹೀಗೆ ಮಾಡಿರೋದು.
ಟಿ ಶರ್ಟ್ ಹಾಕೊಳ್ಳಿ, ಒಂದು ರೌಂಡ್ ಹೋಗ್ಬರೋಣ. ಕಾರ್ ತೊಗೊಂಡೆ, ಕಾರ್ ತೊಗೊಂಡೆ.
ಅಮ್ಮ ಫೋನ್ ನೋಡು, ಅಮ್ಮ ಫೋನ್ ಎತ್ಕೊಂಡು ಹೋಗು.
ಇದೆ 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 ಇದೆ. ಅಡಿ TT ಅನ್ಬಿಟ್ಟು ಕಾರ್ ಹೆಸರು. ಪುನೀಕ್ ಒಂದು ರೌಂಡ್ ಹೋಗ್ಬರೋಣ.
ನನ್ನ ಡ್ಯಾಡಿ ರಿಯಾಕ್ಷನ್ ಕ್ಯಾಪ್ಚರ್ ಮಾಡೋಣ ಅಂತ ಹೇಳಿಲ್ಲ.
ನೀನು ಹಿಂದೆ ಕುತ್ಕೊಬೇಕು, ಬಟ್ ಹಿಂದೆ ಇದ್ರಲ್ಲಿ ಆಗಲ್ಲ, ಇಬ್ಬರೇ ಕುತ್ಕೊಳಕ್ಕಾಗಲ್ಲ.
ಇಲ್ಲ ಇಲ್ಲ, ನಾನು ಬರಲ್ಲ. ಅದ್ದಿ ಈ ಕಡೆ ಬಾ, ಕಾರ್ ಮುಟ್ಬೇಡ ಬಾ.
ಬಂದ್ಮೇಲೆ ಕೇಳಿ ಡ್ಯಾಡಿ ಹೆಂಗಿತ್ತು ಅಂತ. ಹಾಂ, ಏ ಬೇಡ ಮಗನೇ,
ಹಾಂ, ಮುಟ್ಬೇಡ, ಹಂಗೆ ಮಾಡಬೇಡ ಅದ್ದಿ, ನೀನೇ ಎಲ್ಲರಿಗಿಂತ ಜಾಸ್ತಿ ಕಾಟ ಕೊಡೋದು. ಹಾಂ ಬೇಡ, ಹಂಗೆ ಹತ್ತಕ್ಕಾಗಲ್ಲ ಬಾ.
ಹಂಗೆಲ್ಲ ಮಾಡ್ಬಾರ್ದು, ಸುಮ್ಮನೆ ಇರು. ನೀನು ಹಿಂದೆ ಅದು ಬರ್ತೀಯಾ? ಊಟ ಮಾಡ್ತಾವನ ಹಂಗೆ?
ಊಟ ಮಾಡ್ತಾ ಇದ್ದಾನೆ.
ನೀನು ಫಸ್ಟ್ ಊಟ ಮಾಡ್ಬಾ.
ಹತ್ಬೇಡ ಬಾ, ಆಗಲ್ಲ ಬಾ, ಹಂಗೆ ಹತ್ತಕ್ಕಾಗತ್ತ? ಏಯ್ ಹಂಗೆಲ್ಲ ಹತ್ತಬಾರ್ದು, ಅದು ಹಂಗೆ ಹತ್ತಕ್ಕ ಇರೋದು.
ಅದೇನು ಆಟ ಸಾಮಾನು ಅನ್ಕೊಂಡ?
ಇರಲಿ ಬಾ, ಒಳಗಡೆ ಬಾ, ಬಾ ಒಳಗಡೆ ಬೇಗ. ಹಂಗೆ ಹತ್ತಕ್ಕಲ್ಲ ಇರೋದು, ಎಲ್ಲ ಕಾರಲ್ಲೂ ಹೆಂಗೆ ಕೂತ್ಕೊಂತೀರೋ ಹಂಗೆ ಕೂತ್ಕೊಳ್ಳೋಕಿರೋದು.
ಕಾರೆಲ್ಲ ಕಾಣೋದು
ಅವನು ಚಿಕ್ಕದಾಗಿರೋದಕ್ಕೆ ಕಾರ್ ಅನ್ಕೊಂಡ್ಬಿಟ್ಟವನು.
This is the next day vlog. ನಾನು ಹೇಳಿರಲಿಲ್ಲ ಇನ್ನೂ ಕಾರ್ ತೊಗೊಂಡಿದ್ದೀನಿ ಅಂತ, ಸುಮ್ಮನೆ ಅವ್ರ ರಿಯಾಕ್ಷನ್ ನೋಡೋಣ ಹೇಗಿರುತ್ತೆ ಅಂತ ಹೇಳಿಬಿಟ್ಟು. ಒಂದಿನ ಆಗಿತ್ತೇನೋ ಅಷ್ಟೇ ನಾವು ತೊಗೊಂಡು. ಸೊ ಅವ್ರಿಗೆ ಡೈರೆಕ್ಟಾಗಿ ಡ್ರೈವು ಕರೆದ್ರೆ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ಅವ್ರೇನು ಅಷ್ಟೊಂದು ರಿಯಾಕ್ಷನ್ ಕೊಟ್ಟಿಲ್ಲ, ಸ್ವಲ್ಪ ಪ್ಲೇನಾಗೇ ಇತ್ತು. ಬಟ್ ಕಾರಲ್ಲಿ ಡ್ರೈವ್ ಹೋಗಿ ಬಂದಮೇಲೆ ನೋಡಬೇಕಿತ್ತು. ಅವ್ರು ಹೇಳ್ತಿದ್ರು ಹಾರ್ಟ್ ನಂಗೆ ಟಕ್ ಅಂದ್ಬಿಡ್ತು ಅಂತ. ಅವ್ರು ತುಂಬ ಭಯ ಪಡ್ತಾರೆ. ಫಸ್ಟ್ ಆಫ್ ಆಲ್ ನನ್ನ ದೀಪು ಸ್ವಲ್ಪ ನಿಧಾನಕ್ಕೆ ಕರ್ಕೊಂಡೋಗಿರ್ತಾನೆ ಅಂತ ಅಂದ್ಕೊಂಡಿದ್ದೆ, because ಇವ್ರಿಗೆ ನಾರ್ಮಲ್ ಕಾರ್ಸೆಲ್ಲ ಸ್ಪೀಡ್ ಅಂದರೆ ಅಷ್ಟು ಇಷ್ಟ ಆಗೋದಿಲ್ಲ. ಸೊ ಇದರಲ್ಲಿ ಒಂಚೂರು ಸ್ಪೀಡ್ ಹೋದ್ರೂ ಆ ಸೌಂಡ್ ಬರುತ್ತಲ್ಲ, ಆ ಸೌಂಡಿಗೆ ಒಂಥರ ಲೈಟಾಗಿ ಭಯ ಅನ್ನೋ ಥರ ಅನಿಸುತ್ತೆ. ಅದಕ್ಕೆ ಅವ್ರು ಬಂದಮೇಲೆ ಫುಲ್ಲು ಅವ್ರ ರಿಯಾಕ್ಷನ್ ನೋಡ್ಬಿಟ್ಟು ಓ ಮೈ ಗಾಡ್ ಏನು ನೀವು ಇಷ್ಟೊಂದು ಭಯ ಪಟ್ಬಿಟ್ರ ಅಂತ ನನಗೆ ಭಯ ಆಗೋಯ್ತು. ಅದಕ್ಕೋಸ್ಕರ ಅವ್ರದ್ದು ರಿಯಾಕ್ಷನ್ ತೊಗೊಂಡಿಲ್ಲ ನಾನು. ಸೊ ನನಗೆ ಫಸ್ಟ್ ಎಕ್ಸ್ಪೀರಿಯನ್ಸ್ ಹೇಗೆ ಅನಿಸ್ತು ಕಾರಲ್ಲಿ ಡ್ರೈವಲ್ಲೆಲ್ಲ ಅಂತ ಹೇಳಿದ್ರೆ, ನನಗೆ ಈ ವಿಡಿಯೋನಲ್ಲಿ ಎಲ್ಲರೂ ಕೊಟ್ಟಿರೋ ರಿಯಾಕ್ಷನ್ ನೀವು ಅಬ್ಸರ್ವ್ ಮಾಡಿದ್ರೆ ನಂಗೆ ಹತ್ರ ಏನೂ ಅನಿಸೇ ಇಲ್ಲ. I was feeling okay, but ಎಲ್ಲ ತುಂಬ ಭಯ ಪಟ್ಟಿದ್ರು. I don't know why, ನನಗೇನು ಭಯ ಅನಿಸಿಲ್ಲ. ನಾರ್ಮಲಾಗಿ ಚೆನ್ನಾಗಿ ಅನಿಸ್ತು actually. The sound and everything, ಕುತ್ಕೊಳ್ಳೋಕ್ಕೆ comfort ಎಲ್ಲ ನಂಗೆ ಅದೆಲ್ಲ ಇಷ್ಟ ಆಯಿತು. ಬಟ್ ಇವ್ರು ಯಾರ ಥರನೂ ನನಗೆ ರೋಲರ್ ಕೋಸ್ಟ್ರಲ್ಲಿ ಹೋಗೋ ಥರ ಭಯ ಆಗೋ ಥರ ಅದೆಲ್ಲ ಇರಲಿಲ್ಲ. ನಮ್ಮಮ್ಮ ಅಂತೂ ಬಿಡಿ, ಅವ್ರಿಗೆ ಇನ್ನೂ ಭಯ ಆಗುತ್ತೆ ಸ್ಪೀಡ್ಸ್ ಅಂದರೆ. ಅವ್ರೇನು ಎಕ್ಸ್ಪೀರಿಯೆನ್ಸ್ ಮಾಡಿಲ್ಲ, ಕಾರಲ್ಲಿ ಹೋಗಿರಲಿಲ್ಲ ಅವ್ರು ಆ್ಯಕ್ಚುಲಿ. ಇದಾದಮೇಲೆ ನಾವು ಇದು the next day, ಇದು ನನ್ನ third day, first day, second day, third day. Third day ಬಂದು ಕಾರ್ನ ಇವಾಗ ಆಂಟಿ ಅಂಕಲ್ ಮನೆಗೆ ತೊಗೊಂಡು ಹೋಗ್ತಾ ಇದ್ದೀವಿ. ಅಲ್ಲಿ ಅವ್ರಿಗೂ ಒಂದೊಂದು ರೌಂಡ್ ಕರ್ಕೊಂಡೋಗಿ ಅವ್ರಿಗೆ ಹೇಗೆ ಅನಿಸುತ್ತೆ, ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅನ್ನೋದನ್ನ ನೋಡೋಣ ಬನ್ನಿ.
ಸೊ ಗೈಸ್, ಸದ್ಯಕ್ಕೆ ನಾವು ಹಾಲು ತರೋದಕ್ಕೆ ಆಡಿನಲ್ಲಿ ಹೋಗ್ತಾ ಇದ್ದೀವಿ, ಅರ್ಥ ಆಯ್ತಾ? ಹಾಲು ತರೋದಕ್ಕೆ ನಮ್ಮ ಗಂಡ ಆಡಿನಲ್ಲಿ ಕರ್ಕೊಂಡು ಹೋಗ್ತಾರೆ. ಏನ್ರಿ ಯಜಮಾನ್ರೆ?
ಸರ್, ಲೈಟ್ ಆನ್ ಮಾಡಬೇಕು.
ಅಯ್ಯೋ ಏಯ್, ವ್ಲಾಗ್ ಮಾಡ್ತಾ ಇದೀಯ ನೀನು? ಸಾಕು ದೀಪು, ಜಾಸ್ತಿ ಸೌಂಡ್ ಮಾಡಬೇಡ.
ಏನಕ್ಕೆ ಸಾಕು?
ಹಂಗೆಲ್ಲ ಡಿಸ್ಟೆನ್ಸ್ ಹೋಗಿ ಬಂದ್ರಾ? ಅವ್ರು ಸೌಂಡ್ ಮಾಡಬೇಡ ಅಂತ ಹೇಳ್ರಿ.
ಹಾಂ, ಹೋಗಿ ಬನ್ನಿ. ಹಾಂ, ಫಾಸ್ಟಾಗಿ ಓಡಿಸಿದ ಒಂದೇ ಸರಿ ನನಗೆ ಹಾರ್ಟ್
ಫಾಸ್ಟಾಗಿ ಹೋದ್ರಾ? ಹಾಂ.
ದೀಪು.
ಇದಾದಂಗೆ ಆಗ್ಬಿಡ್ತು. ಒಂದೇ ಸರಿ ಭಯ ಬಿದ್ಬಿಟ್ಟು ಫುಲ್ ಭಯ ಆಗುತ್ತೆ.
ಓಹೋ, ನಿನ್ನೆ
ಹೌದಾ?
ಅವನು ಇದನ್ನ ಮಾಡಿಸ್ತಾನಲ್ಲ.
ಏ, ಭಯ ಆಗುತ್ತಾ?
ಹಾಂ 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 ಫಸ್ಟೇ ಅದಕ್ಕೆ ಹೇಳಪ್ಪ ನಿಮ್ಮ ಮಮ್ಮಿಗೆ ಅಂತ ಹೇಳಿದೆ ನೀನು.
ಹಾಂ,
ಏನು ಫಸ್ಟೇ ಹೇಳ್ಬಿಡು ಭಯ ಆಗುತ್ತೆ ಅಂತಂದು. ಇಲ್ಲ ಅಂದರೆ ಏ ನನಗೆ ಒಂದೇ ಥರ ಹಾರ್ಟ್ ಎಲ್ಲ ಇದಾದಂಗೆ ಆಗ್ಬಿಡ್ತು ಒಂದೇ ಸಲ ನನಗೆ.
ಏನು ವಂಡರ್ಲಾನ ಅಂಕಲ್ ಇದು? ಹ್ಞೂ, ಆಂಟಿ ಓಪನ್ ಮಾಡಿ ಕೂರಿಸ್ತವನ್.
ಭಯ. ಒಂದೇ ಇಂತ ಹೆಂಗೆ ಹಿಂಗೆ ಹಿಂಗಿದ್ದು ಹಿಂಗಾಗ್ಬಿಡ್ಬೇಕಾ ಆ ಥರ ಹಿಂಗಿತ್ತಲ್ಲ, ಹಿಂಗೆ ಹಿಂಗೆ ಮೇಲಕ್ಕೆ ಬೈಕ್ ಹೆಂಗೆ ಆ ಥರ ಭಯ.
ಅದು ಹಿಂಗೆ ಎಳೆಯುತ್ತೆ ಅಂಕಲ್, ಫೋರ್ಸ್ ಹಾಂ ಎಳೆಯುತ್ತೆ. ಭಯ ಆಯ್ತಾ ನಿಮಗೂ? ಭಯ? ನನಗೆ ಭಯ ಆಗಲ್ಲ ಅಂದ್ಕೊಂಡೆ.
ಅಯ್ಯಪ್ಪ, ಅವನು ಭಯ ಹಾಕತ್ತೀವಲ್ಲ, ಏನು ನನಗೆ ಹೇಳಿಲ್ಲ, ಯಾಕೆ ಇಷ್ಟು ಇದು ಪವರ್ ಹೋಗ್ತಾನೆ ಅಂತ.
ಹೌದಾ? ನಾನು ಹೇಳ್ದೆ ದೊಡ್ಡವ್ರ ಹತ್ರ ಹೋಗೋವಾಗ ಸ್ವಲ್ಪ ಹುಷಾರಾಗಿ ಹೋಗು ಅಂತ ಹೇಳಿದ್ದೆ ನಾನು.
ಹ್ಞೂ, ವಯಸ್ಸಾದವರಿಗೆ
ಇವಾಗ ಇವ್ರು ಹೇಳಿದಾರಲ್ಲ ದೀಪು, ಅವ್ರು ಏನೋ ಎಕ್ಸ್ಪೆಕ್ಟ್ ಮಾಡಿರ್ತಾರೆ, ಅಷ್ಟೆಲ್ಲ ಭಯ ಆಗಲ್ಲ.
ಹ್ಞೂ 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 ಹ್ಞೂ
ಇವ್ರು ಹೇಳಿರೋದಕ್ಕೆ ಅವ್ರಿಗೆ ಭಯ ಆಗಲ್ಲ.
ಬರ್ತಾರೆ ಬರ್ತಾರೆ.
ಒಳಗಡೆ ಬಂದ್ಬಿಡು.
ಕುರೇ ಶೈಲಜ್ ಏನ್ ಕೆಲಸ?
ಶೈಲಜಕ್ಕ,
ಪಾಪ ನೀವು ಹಿಡ್ಕೊಳ್ರಿ.
ಶೈಲಜಕ್ಕ, ಅಲ್ಲ, ಪಾಪನ್ ಕೂರಿಸ್ಕೊಳ್ಳೋದ ಬೇಡಲ್ಲ.
ಏ ಪಾಪು.
ಏ ಪಾಪು ಎದುರು ಬಿಡುತ್ತೆ, ಆಮೇಲೆ ಅಳಕ್ಕೆ ಶುರು ಮಾಡ್ಬಿಟ್ರೆ.
ಅವೆಲ್ಲ ಹಂಗೆ ಇದು ಮಾಡಬಾರ್ದು.
ದೀಪು ಏನ್ ಮಾಡ್ದ? ಅದೇ ಅದೇ ನಾವು ವಂಡ್ರಲಾಗ ಹೋದ್ರೆ ಆ ರೋಲರ್ ಕೋಸ್ಟಲ್ಲಿ ಹಿಂಗೆ ಹೋಗ್ತೀವಲ್ಲ ಹಿಂಗೆ, ಆ ತರ ಆಗೋಯ್ತು ನನ್ಗೆ.
ಹಾಂ,
ಹಾಂ, ಹಂಗೆ ಆಗತ್ತೆ, ಸ್ವಲ್ಪ ಎಳೆಯುತ್ತೆ.
ಸೇಮ್ ಹಂಗೆ ಹಿಂದಕ್ಕೆ ಹೋಗಿ ಜೀವ ಡಗಡಗ ಅನ್ಬಿಡ್ತು, ಕಿರ್ಚ್ಕೊಂಡ್ಬಿಟ್ಟೆ ನಾನು ಒಂದೇ ಸರಿಗೆ.
ಹ್ಞೂ,
ನಾನು ಇನ್ನ ದೊಡ್ಡ ಪೋಕು. ಇಲ್ಲ ಇಲ್ಲ, ಹಂಗೇನಿಲ್ಲ, ಫಸ್ಟೇ ಗೊತ್ತಿದ್ರೆ ಏನೂ ಆಗಲ್ಲ.
ಇಲ್ಲ ಶೈಲಜಾ ಹೇಳ್ತಾಳೆ ಗೋಸ್ಲೋ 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 ಅಂತ ನನ್ನ ಹತ್ರ ಒಂದ್ಸತಿ ಹೇಳ್ತಿದ್ಲು ದೀಪು ಜೊತೆ ಎಲ್ಲ ಹೋದಾಗ ನಾನು ಹೇಳ್ತಾನೆ ಇದ್ದೆ ಅಂತ.
ಇಲ್ಲ, ಮಾಮೂಲಿ ಹೋಗ್ಬೋದು. ಒಂದ್ ಟೈಮಲ್ಲಿ ಮಾತ್ರ ನಮ್ಗೆ ಅದು ಎಕ್ಸ್ಪೀರಿಯನ್ಸ್ ಆಗ್ಲಿ ಅಂತ ನಂಗೆ ಮಾಡ್ತಾನೆ ಅಷ್ಟೇ.
ಏ ನಿಧಾನ, ಓಹೋ ಏನು ಬಿಟ್ಟೆ ಕೊಡಲ್ಲ ಆಂಟಿ ದೀಪುನ, ಇದ್ರಲ್ಲೂ ಹೇಳ್ತಾವ್ರೆ ಗೊತ್ತಾಗ್ಲಿ ಅಂತ ಹೋಗ್ತಾ ಇದ್ದಾನೆ ಅಂತ.
ಮಾಮೂಲಿ ಏನೂ ಆಗಲ್ಲ.
ಏ ಪಾಪು ಇದೆ ಹುಷಾರು. ಸೊ ನೆಕ್ಸ್ಟ್ ರೌಂಡ್ ಶೈಲಜಾ ಅವ್ರು ಹೋಗ್ತವ್ರೆ ಪಾಪುನ ಬಿಟ್ಟು. ದೀಪು ಅವಳು ಫಸ್ಟೇ ಸ್ಪೀಡ್ ಅಂದರೆ ಭಯ ಅವ್ರಿಗೆ. ಫಸ್ಟೇ
ಹುಷಾರಿದ್ದಮ್ಮ, ನನಗೆ ಎಷ್ಟು ಮಾಡಿದೆ ಅಷ್ಟರಲ್ಲೇ ಇದು ಮಾಡು, ಒಂಚೂರು ಜಾಸ್ತಿ ಮಾಡಬೇಡ.
ಒಂದು ಶೈಲಜಾಗೆ ಫಸ್ಟೇ ಹೇಳ್ತಿರ್ತಾರೆ ದೀಪು ಫಾಸ್ಟಾಗಿ ಹೋಗ್ತಾ ನಂಗೆ ಭಯ ಆಗುತ್ತೆ ಅಂತ.
ಹ್ಞೂ,
ನಿಧಾನ ಬಾಸ್. ಯಾರಿದು ಅವಾಗಿಂದ ಒಂದೊಂದು ರೌಂಡ್ ಹೋಗ್ತಾವ್ರೆ ಕಾರಲ್ಲಿ ಅಂತ ಅವ್ರು ರೋಡಲ್ಲಿರೋರೆಲ್ಲ ಅನ್ಕೊಂತಾ ಇರ್ತಾರಲ್ಲ ಅವಾಗಿಂದ ಅಂತ.
ಏನ್ ರೌಂಡ್ ಹೊಡಿತಾ ಇತ್ತು ಅವಾಗಿಂದ.
ನಾನು ಅನ್ಕೊಂಡೆ ನಿಮಗೆ ಭಯ ಆಗಲ್ಲ ಅಂತ.
ಇಲ್ಲ, ನನ್ಗೇನ್ ಭಯ ಆಗಿಲ್ಲ, ಆರಾಮಾಗಿ ಹೋದೆ. ಮಧ್ಯದಲ್ಲಿ ಅವ್ನು ಜರ್ಕ್ ಕೊಡದ್ನಲ್ಲ, ಅವಾಗ ನಂಗೆ ಕರೆಕ್ಟ್ ಸಡನ್ ವಂಡರ್ಲಾ ನೆನಪಾಗೋಯ್ತು. ವಂಡರ್ಲಾದಲ್ಲಿ ಆಗ್ತೈತಲ್ಲ ಆ ಥರ.
ಎಲ್ಲ ಹಾರ್ಟ್ ಎಲ್ಲ ಇದಾದಂಗೆ ಆಗ್ತಾನೆ.
ಆ ಭಯ ಥರ ಆಯ್ತು, ಅಯ್ಯೋ ಅಂದ್ಬಿಟ್ಟೆ ನಾನು ಒಂದೇ ಸರಿಗೆ.
ಕಿಸಿದ ಮತ್ತೆ
ನೀವು ಕಿರ್ಚಿದ್ರ ಅಂಕಲ್? ನೀವು ಕಿರ್ಚಿರಲ್ಲ ಒಟ್ನಲ್ಲಿ ಹಂಗೆ.
ನಾನು ಕಿರ್ಚಿಲ್ಲ, ಸ್ಟಾಪ್ ಮಾಡಪ್ಪ ಅಂದೆ ನಾನು.
ಒಂದ್ ಸೆಕೆಂಡ್, ಒಂದ್ 2-3 ಸೆಕೆಂಡ್ ಅವನಂಗ್ ಮಾಡಿದ್ದು, ಜರ್ಕ್ ಮಾಡ್ದ.
ಓಕೆ ಓಕೆ. ಹಾಂ, ಅದೊಂದು ಸ್ವಲ್ಪ ಕಾರ್ ಹಿಂಗೆ ಎಳೆಯುತ್ತೆ ಹಿಂಗೆ.
ಅದು ಒಂದೇ ಸರಿ ಹಿಂಗೆ ಎತ್ತು ಬಿಡ್ತಮ್ಮ ಹಿಂಗೆ ಈ
ಹಾ,
ಹೌದು ಅಂಕಲ್, ಹಾಂ.
ತರ ಮೇಲಕ್ಕೆ ಆ ತರ.
ಬಟ್ ನನಗೆ ಅಷ್ಟೊಂದು ಅನಿಸಿಲ್ಲ. ಸರಿ, ನಿಂಗೆ ಅನಿಸ್ತಾ? ನೀನೊಂದು ರೌಂಡ್ ಹೋಗಿದ್ಯಾ ತಾನೆ, ನಿಂಗೆ ಅನಿಸ್ತಾ?
ನಾನೇನ್ ಅನ್ಕೊಂಡೆ ಗೊತ್ತಾ, ಕಾಮ್ ಇಲ್ಲ ಅವನ
ನಿಮಗೆ ಅಷ್ಟು ಸಡನ್ ಆಗಿ ಮಾಡಿಲ್ಲ ಅವ್ನು ನಿಮಗೆ.
ಏ ಮಾಡ್ದ.
ಅಲ್ಲ, ಅಂದ್ಲು ನಿನ್ನೆ ಬಂದು, ಮಮ್ಮಿ ಹೆಂಗಾಯ್ತು ಗೊತ್ತಾ ಅಂತ ಅಂದ್ಲು.
ಅದೇ ಅಲ್ಲಿ ಕೇಕ್ ತಿನ್ನು ಫಸ್ಟು. ಇವ್ನು ನೋಡಿ, ಇವ್ನು ನೋಡಿ, ಎತ್ಕೊಳ್ಬೇಕು ಇವನ್ನ ಯಾರಾದರೂ. ಅದಕ್ಕೆ ಅವನು ಇವಾಗ ಕರೀತಾರೆ.
ಇಲ್ಲ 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 ಇಲ್ಲ.
ಯಾಕೋ?
ಇದು ಯಾವಾಗ ಭಯ ಆಗಲ್ಲ ಅಂದ್ರೆ ಅದು ಫೀಲ್ಡ್ ಇರ್ಬೇಕು, ಯಾರು ಇರಬಾರ್ದು ಜನ ಅಲ್ಲಿ,
ನಿಂಗೆ ಪರ್ಮಿಷನ್ ಬೇಕಾ?
ಹಾ, ಯಾಕಂದ್ರೆ
ಫೀಲ್ಡ್ ಆಗಿರ್ಬೇಕು. ಅವಾಗ ನಮಗೆ ಧೈರ್ಯ ಇರ್ತೈತಿ, ಇಲ್ಲೇನು ಆಗಲ್ಲ ಅಂತ. ಇದು ರೋಡ್ ಅಲ್ಲ, ಹಂಗೋಗಿ ಯಾಕಾರ ಹೊಡೆದ್ಬಿಟ್ಟೆ ಅನ್ನೋ ಥರ ಅಂದ್ ಭಯ.
ಹೌದು,
ಆಪೋಸಿಟ್ ಯಾರನ್ನ ಬಂದ್ಬಿಟ್ರೆ ಅಂತ.
ಸಡನ್ ಕಂಟ್ರೋಲ್
ಭಯ ಆಗುತ್ತೆ, ಸಿಕ್ಕಾಪಟ್ಟೆ ಭಯ ಆಗುತ್ತೆ ಫಸ್ಟ್ ಟೈಮ್.
ಕರೆಕ್ಟ್.
ಏನು
ಸಿಕ್ಕಾಪಟ್ಟೆ ಅಂತ ಇಲ್ಲ, ನನಗೆ ಇನ್ನೂ ಒಂಥರ
ಕಾಮಾಗಿರೋ ಏರಿಯಾ ಆದ್ರೆ ಪರವಾಗಿಲ್ಲ.
ಗೊತ್ತಾ?
ಇದಾದಂಗೆ ಆಗ್ತೈತೆ ಹಂಗೆ.
ಬಾ, ಲೈಟ್ ಆಫ್ ಮಾಡೋಣ ನಿನ್ನ ಹತ್ರ. ಬಾ
ಆ ಸೌಂಡ್ ಬೇರೆ ಗೋ ಅನ್ಬಿಡ್ತೈತೆ ಒಂದೇ ಸರಿಗೆ.
ನೀನು ಮುಲುಕ್ರು ಹಿಂಗೆಲ್ಲ ಮಾಡ್ತೀವಿ. ಒಂದೇ ಆ ಫ್ಲೈಟೇ ಟೇಕ್ ಆಫ್ ತಗೊಳ್ಳುವಾಗ
ಬಾ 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 ಬಾ. ಸೈಕಲ್ ಹೊಡಿತಾ ಇದ್ದಾನಂತೆ.
ಆರಾಮಾಗಿ ಹಿಂಗಂದು ಹೋಕವ, ಅದಕ್ಕೆ ಇದಾಕತ್ತೆ.
ಅದ್ದಿ ಮುತ್ತು ಕೊಡಬಾರ್ದು ದೂರ.
ಏನ್ ಅನ್ಸ್ತದ ನಮ್ಗೆ ಅದ್ರಲ್ಲಿ ಏನ್ ಅನ್ಸ್ತದೆ.
ಅಲ್ಲಿ ಕೇಕ್ ಇದೆ, ತಿನ್ನದ್ದಿ ಫಸ್ಟು.
ಇದು ಒಂದೇ ಸರಿ ವೈ ಅಂತ ಹಿಂಗೆ ಎತ್ಬಿಡ್ತೈತಿ.
ನಂಗೆ ಬೇರೆ ಕೇಕ್ ಬೇಕು. ಫಾರೆಸ್ಟ್ ಕೇಕ್.
ಅದು ನಿನಗೆ ಫಸ್ಟ್ ಹೇಳ್ದೆ, ನನಗೆ ಅವನೇನು ಹೇಳಲಿಲ್ಲ, ಭಯ ಆಕತ್ತವಲ್ಲ ಹೇಳೇ ಇಲ್ಲ ನನಗೆ.
ಈಗ ನನಗೆ ಗೊತ್ತಿತ್ತಲ್ಲ, ನಾನ್ ಸ್ವಲ್ಪ ಸೀಟ್ನ ಟೈಟಲ್ ಹಿಡ್ಕೊಂಡಿದ್ದೆ, ಯಾವ ಟೈಮಲ್ಲಿ ಏನಾಯ್ತಿತ್ತು ಅಂತ.
ನನಗೆ ಹಂಗೆ ಹಿಡ್ಕೊಳ್ರಿ, ಟೈಟಾಗಿ ಹಿಡ್ಕೊಳ್ರಿ ಎಂದ ಅಷ್ಟೇನೆ, ಹಿಂಗ ಹಾಕತ್ತಿಂತ
ಹಾ, ಓಕೆ.
ನಂಗೆ ಆ್ಯಕ್ಚುಲಿ ಹೇಳ್ತಿದ್ದ ವೀಡಿಯೋನಲ್ಲಿ ಇವತ್ತು, ನಮ್ಮ ಡ್ಯಾಡಿ ಸ್ವಲ್ಪ ಭಯ ಪಡ್ತಾರೆ, ನಮ್ಮ ಮಮ್ಮಿ ಭಯ ಪಡಲ್ಲ ಅಂತ ಹೇಳಿದ್ದ.
ಹೇಳಿಲ್ಲ.
ನಾವು ಮೋಸ್ಟ್ಲಿ ನೀವು ಭಯ ಪಡಲ್ಲ ಅಂತ ನಾವು ಅಂದ್ಕೊಂಡಿದ್ರಿ.
ಇಲ್ಲ, ನನ್ಗೇನು ಅಷ್ಟು ಜೋರಾಗಿ ಆಗ್ಲಿಲ್ಲ.
ಅಯ್ಯೋ.
ನನ್ಗಂದ್ರೆ ವಂಡರ್ಲಾ ಅದು ಸಡನ್ ಆಗಿ ನೆನ್ಪು ಬಂದ್ಬಿಡ್ತು.
ಸಡನ್ನಾಗಿ
ಅದೇ ನಾವು ಹಿಂಗ್ ರೋಲರ್ ಅಲ್ಲಿ ಬರ್ತೀವಲ್ಲ ಕಾಸ್ಟ್, ಆ ಥರ ಹಂಗೆ.
ರೋಲರ್ ಕೋಸ್ಟರಲ್ಲಿ ಹಂಗೆ. ಬಟ್ ಅದೇ
ಏ, ಇವಾಗ ಹೋಗೋ, ಇವಾಗ ಫಾಸ್ಟ್ ಹೋಗೋ, ಪರವಾಗಿಲ್ಲ, ಎಂಜಾಯ್ಮೆಂಟ್.
ದೀಪು ಕೈ ಹಿಡ್ಕೊಂಡ್ರೆ ದೀಪು ಸ್ಟೇರಿಂಗ್ ಹೆಂಗೆ ಹಿಡ್ಕೊತಾನೆ?
ಒಂದ್ ಇಲ್ಲ, ನಾನ್ ದೀಪು ಕೈ ಇಟ್ಕೊಳ್ತಿದ್ದೆ, ಅವನಲ್ಲ. ಇಲ್ಲಿ ಇಟ್ಕೊಂಡು ಇಲ್ಲಿ ಇಟ್ಕೊಂಡು ಹೋಗ್ಲಾ ಅಂದ.
ಹೌದೇ?
ಏ ಹೋಗಿ, ಇನ್ನೊಂದ್ಸರಿ ಹೋಗು ಅಂದೆ. ಆಮೇಲೆ ಭಯ ಆಯ್ತು. ಆಮೇಲೆ ತಿರ್ಗಾ ಹೇಳ್ದೆ, ತಿರ್ಗಾ ಹೋಗು, ತಿರ್ಗಾ ಹೋಗು ಅಂದೆ.
ನೋಡು, ಇವ್ನು ನೋಡಿ, ನೀನು ನೋಡ್ತಾ ಇದ್ದಾನೆ.
Was nice Nani, mama's new car. Chichi ಚಿಚಿಮ್ಮ.
So guys, it is ಆಡಿನಲ್ಲಿ ಬಂದರೆ ಇದು ಒಂದು ಸ್ವಲ್ಪ ಅಟ್ಲೀಸ್ಟ್ ದೂರ ಹೋಗೋಣ ಅನ್ಸುತ್ತಲ್ಲ ದೀಪು? ಮನೆಗೆ ಬೇಡ, ಆ ಕಡೆ ಟರ್ನ್ ಹೊಡಿಯೋಣ ಅಂತ ಅನ್ಸುತ್ತೆ. ಆ ಥರ ಫೀಲ್ ಕೊಡೋ ಕಾರಿದು.
ಓಡಿಸ್ತಾನೇ ಇರ್ಬೇಕು ಅನ್ಸುತ್ತಪ್ಪ. ಅದೇನೋ ಒಂಥರ ಒಂಥರ ಮಜಾ ಓಡ್ಸೋಕ್ಕೆ ಗಾಡಿ ಇದು.
ಇವ್ರಿಗಂತೂ ಫುಲ್ ಮಜಾ ಗೊತ್ತಲ್ಲ ಫಸ್ಟೇ.
ನಾನಂತೂ ಸೈಕ್ ಆಗ್ಬಿಟ್ಟಿದ್ದೀನಿ.
ಸೈಕ್ಸ್ ನೈಟ್ ಡ್ರೈವ್ ಎಲ್ಲ ಸುಮ್ಮನೆ ಒಂದೆರಡು ಕಿಲೋಮೀಟ್ರ್ ಹಂಗೆ ಹೋಗಿ ಬರೋಣ ಅಂತ ಅಷ್ಟೆ. ಸೊ ವಿಡಿಯೋ ಹೇಗೆ ಅನಿಸ್ತು ಅನ್ನೋದನ್ನ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ. ಅನ್ಕೊತೀನಿ ನಿಮಗೆಲ್ಲ ವೀಡಿಯೋ ತುಂಬ ಇಷ್ಟ ಆಗಿದೆ ಅಂತ. ಸೊ ಈ ವಿಡಿಯೋಗಿಷ್ಟೇ, ಇಲ್ಲಿಗೆ ವಿಡಿಯೋನ ಎಂಡ್ ಮಾಡೋಣ. ನೆಕ್ಸ್ಟ್ ವೀಡಿಯೋಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ DNT vlogs. Tata, bye bye.